ಉಡುಪಿ ಸುಹಾಸನಂ ಆಶ್ರಯದಲ್ಲಿ ದಿನೇಶ್ ಉಪ್ಪೂರ ಅವರ ಪ್ರವಾಸ ಕಥನ ಪ್ರವಾಸಾನುಭವಗಳ ಪುಸ್ತಕವನ್ನ ಉಡುಪಿ ಕಿದಿಯೂರು ಹೋಟೆಲಿನ ಅನಂತಶಯನ ಹಾಲ್ನಲ್ಲಿ ಲೋಕಾರ್ಪಣೆಗೊಳಿಸಲಾಯಿತು. ಪುಸ್ತಕವನ್ನ ಬಿಡುಗಡೆಗೊಳಿಸಿ ಮಾತನಾಡಿದ ನಿವೃತ್ತ ಉಪನ್ಯಾಸಕ ಡಾ ಶ್ರೀಕಾಂತ್ ರಾವ್ ಸಿದ್ದಾಪುರ ಅವರು, ನಮ್ಮ ಮನಸ್ಸಿನ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಬರವಣಿಗೆಯಲ್ಲಿ ತೊಡಗಿಸಿಕೊಳ್ಳಬೇಕು. ಅದರಲ್ಲಿ ಸಿಗುವ ಆನಂದದಿಂದ ನಮ್ಮಲ್ಲಿರುವ ಕಾಯಿಲೆಗಳನ್ನು ದೂರ ಮಾಡಬಹುದಾಗಿದೆ ಅಂತ ಹೇಳಿದರು. ಹೊನ್ನಾವರ ನಾಗರಿಕ ಪತ್ರಿಕೆಯ ಸಂಪಾದಕ ಕೃಷ್ಣಮೂರ್ತಿ ಹೆಬ್ಬಾರ್ ಅವರು ಉಪನ್ಯಾಸವನ್ನ ನೀಡಿದರು. ಅಧ್ಯಕ್ಷತೆಯನ್ನ ಸುಹಾಸಂ ಅಧ್ಯಕ್ಷ ಎಚ್ ಶಾಂತರಾಜ ಐತಾಳ್ ಅವರು ವಹಿಸಿದರು. ಲೇಖಕ ದಿನೇಶ್ ಉಪ್ಪೂರು ಉಪಸ್ಥಿತರಿದ್ದರು. ಸುಹಾಸಂ ಕಾರ್ಯದರ್ಶಿ ಎಚ್ ಗೋಪಾಲ ಭಟ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂಧ್ಯಾ ಶೆಣೈ ಕಾರ್ಯಕ್ರಮ ನಿರೂಪಿಸಿದರು. ಸಹ ಕಾರ್ಯದರ್ಶಿ ಶ್ರೀನಿವಾಸ್ ಉಪಾಧ್ಯ ವಂದಿಸಿದರು.
ಮಾಡ್ಕೊಂಡವ್ರು ಪಾಪ ಪಾಪ ಅವ್ರು ಅನುಭವಿಸಿ ಯೋಗ ಇಲ್ಲದೆ ಇರೋದು ಉಂಟು, ಅಂಥ ಘಟನೆಯೂ ಆಗಿದೆ. ನಿವೃತ್ತಿ ಜೀವನ ಕಳೆಯುವುದು ಎಷ್ಟಂತ ಕಷ್ಟ ನಿವೃತ್ತರಾದವರಿಗೆ ಗೊತ್ತುಂಟು. ನಾನು 100 ವರ್ಷ ಆಯಿತು ನಮ್ಮ ಹಳ್ಳಿಯಲ್ಲಿ ಹೋಗಿ ಕೂತ್ಕೊಂಡು ಕೃಷಿ ಚಟುವಟಿಕೆ ಮಾಡ್ತೇನೆ. ಆಮೇಲೆ ನಾನು ಮಾತಾಡೋದೆಲ್ಲ ಕಾಮನ್ ಪೀಪಲ್ ಹತ್ರ. ಈಗ ನಮ್ಮ ಹಳ್ಳಿಯ ಗ್ರಾಮೀಣ ನಮ್ಮ ಮೊಬೈಲ್ನಲ್ಲಿ ನಂಬರ್ ಇರುವುದೆಲ್ಲ ಅಡಿಕೆ ತೆಗೆಯೋರು, ತೆಂಗಿನಕಾಯಿ ತೆಗೆಯೋರು, ಇಂಥವ್ರ ನಂಬರ್ ಈಗ. ಯಾಕಂದ್ರೆ ನಮ್ಗೆ ಅದೀಗ ಮುಂದೆ ಅದಕ್ಕೆ ಬೇಕಾಗ್ತದೆ ಅಂತ. ಆ ಗ್ರಾಮೀಣ ಜನರೊಟ್ಟಿಗೆ ಒಂದು ರೀತಿ ಬೆರೆಯುವಂಥದ್ದು ಮತ್ತು ಏನೋ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳೋದು. ಕೆಲವರು ಏನು ಮಾಡ್ತಾರೆ ಅಂದ್ರೆ ನಿವೃತ್ತಿ ಆದಮೇಲೆ ಈ ವಾಟ್ಸಪ್ನಲ್ಲಿ ಮೆಸೇಜ್ ಬರೋದು, ಆಮೇಲೆ ಅದು ಯಾವುದೋ ಲಿಂಕ್ ಒತ್ತೋದು. ನೋಡಿ, ಅದು ಮೊನ್ನೆ ನಾ ಪೇಪರಲ್ಲಿ ನೋಡಿದೆ, ನಿವೃತ್ತರಾದವ್ರನ್ನು ಗುರಿಯಿಸ್ಕೊಂಡು ಇಂಥದ್ದು ಮಾಡ್ತಾರೆ ಅಂತ. ನನಗೆ ಮೊನ್ನೆ ಒಂದು ಎರಡು ಮೂರು ಫೋನ್ ಬಂದಿತ್ತು, ನಾನು ಮತ್ತೆ ಜೋರು ಮಾಡಿ ಆಫ್ ಆಯಿತು. ಪತ್ರಿಕೆಯಲ್ಲಿ ಬಂದಿತ್ತು ಅದೆಲ್ಲ. ಈ ರೀತಿ ಕೆಲವರು ಡಬಲ್ ಸಿಗುತ್ತೆ ಅಂತ ಆಸೆಯಲ್ಲಿ ಯಾವುದೋ ಲಿಂಕ್ ಒತ್ತಿ ಇದ್ದುದನ್ನು ಕಳ್ಕೊಂಡು ಹೋಗೋ ಪರಿಸ್ಥಿತಿ ಉಂಟು ಇವತ್ತು. ಇನ್ನು ಕೆಲವರು ನಿವೃತ್ತಿ ಆದಮೇಲೆ ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡು ಒಂದು ರೀತಿ ಯಾವುದಕ್ಕೂ ಇಲ್ಲಿದ್ದಾಗಿರ್ತಾರೆ. ಅದು ಒಂದು ಅಪಾಯ. ಅದಕ್ಕಿಂತ ನಿವೃತ್ತಿ ಜೀವನದಲ್ಲಿ ಉಪ್ಪೂರು ತೊಡಗಿಸ್ಕೊಂಡ್ರಲ್ಲ ಪ್ರವಾಸ, ಅದು ಒಳ್ಳೆಯದು. ಇನ್ನೊಂದು ಹೇಳುವುದಂದರೆ, ಈ ಪ್ರವಾಸದಲ್ಲಿ ಅವರ ಪ್ರವಾಸದಲ್ಲಿ ಸ್ವಾರ್ಥ ಇಲ್ಲ. ಅಂದರೆ ಯಾಕೆ ಬರಬೇಕು ಅಂದರೆ, ಈಗ ಪಾಪ ಎಷ್ಟೋ ಜನ ಹಳ್ಳಿಯವರು ಇರ್ತಾರೆ, ಅವರು ಈ ದೂರದರ್ಶನದಲ್ಲಿ ಎಲ್ಲ ನೋಡಿರ್ತಾರೆ. ದೂರದರ್ಶನ ನಮಗೆಲ್ಲ ಪ್ಲೇಸ್ ಮನೆ ಕೂತ್ಕೊಂಡು ನೋಡ್ಬೋದು ನಾವು, ಬೇರೆ ಬೇರೆ ಪ್ಲೇಸ್ಗಳು ಅಲ್ಲಿ ಹೋಗಿ ನೋಡೋದಕ್ಕಿಂತ ಚೆನ್ನಾಗಿ ನೋಡ್ಬೋದು ನಾವು, ಅಷ್ಟೇ ಇರುತ್ತೆ. ಆದರೆ ಅವ್ರಿಗೆ ಹೋಗೋ ಯೋಗ ಇರುವುದಿಲ್ಲ. ಅಂಥವರಿಗೆ ಇವ್ರು ಹೋಗಿ ನೋಡಿ ಅದನ್ನು ಬರೆದಾಗ ಅದೇನಾಗುತ್ತೆ, ಹಳ್ಳಿ ಜನರಿಗೆ ಹೋ ಇಂಥ ಪ್ಲೇಸ್ ಹೀಗುಂಟು ಅಂತ ಓದಿ ಓದಿ ಅರ್ಥ ಮಾಡ್ಕೊಳ್ತಾರೆ. ಮತ್ತು ಇನ್ನೊಂದೇನೆಂದರೆ, ಇದನ್ನು ಸರ್ಕಾರಕ್ಕೂ ಲಾಭ ಉಂಟು. ಈ ರೀತಿ ಬರೆದು ಓದಿದಾಗ ಕೆಲವರಿಗೆ ಇನ್ಸ್ಪೈರ್ ಆಗೋದುಂಟು, ನಾನು ಯಾಕೆ ಹೋಗಬಾರ್ದು ಅಂತ. ಈಗ ಪ್ರವಾಸಕ್ಕೆ ಹೋಗ್ಲಿಕ್ಕೆ ಬೇಕಾದಷ್ಟು ಏಜೆನ್ಸಿ ಉಂಟು, ಪ್ಯಾಕೇಜ್ಗಳುಂಟು. ಎಷ್ಟೋ ಜನ ಹಳ್ಳಿಯವರು ಇಂಥ ಪುಸ್ತಕ ಓದಿ ಅಥವಾ ಇಂಥ ಇಂಥ ದೂರದರ್ಶನ ಬರುವಂಥ ಕಾರ್ಯಕ್ರಮ ನೋಡಿ ಪ್ರವಾಸಕ್ಕೆ ಹೋದದ್ದುಂಟು. ಅಂದರೆ ಆರ್ಥಿಕವಾದಂತಹ ಯಾವುದು ಸಮಸ್ಯೆಗಳಿಗಿಂತಲೂ ಏನೋ ತಿಳ್ಕೊಳ್ಬೇಕು, ಏನೋ ಮನೋರಂಜನೆ ಬೇಕು, ಏನೋ ನೋಡ್ಕೊಳ್ಬೇಕು, ಆ ಮೂಲಕ ನನ್ನ ಜೀವನವನ್ನು ಸಾರ್ಥಕಪಡಿಸ್ಕೊಳ್ಬೇಕು, ನನ್ನ ಮನಸ್ಸನ್ನು ಆನಂದಪಡಿಸ್ಕೊಳ್ಬೇಕು. ಅಂದರೆ ಮನುಷ್ಯನ ಆನಂದಕ್ಕೆ ಹಣವೇ ಪ್ರಮುಖವಾದ ಒಂದು ಅಸ್ತ್ರ ಅಲ್ಲ. ಆನಂದ, ಸಂತೋಷ, ನೆಮ್ಮದಿ. ಆ ನೆಮ್ಮದಿಯನ್ನು ನಾವು ಕಂಡುಕೊಳ್ಳೋದು ಇಂತಹ ಪ್ರವಾಸಗಳ ಮೂಲಕ. ಇನ್ನು ಪ್ರವಾಸಗಳು ಹೇಗಿರಬೇಕು ಅಂತಂದ್ರೆ.